ರೋಣ ಪಟ್ಟಣದ ಜಾಮಿಯಾ ಮಸೀದಿಯಲ್ಲಿ ರಂಜಾನ್ ಮಾಸಾಂತ್ಯದ ದಿನವಾದ ಮುಸ್ಲಿಂ ಬಂಧುಗಳು ಈದ್ ಉಲ್ ಫಿತರ್ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಿದರು. ಒಂದು ತಿಂಗಳ ಕಾಲ ನಡೆಸಿಕೊಂಡು ಬಂದ ರೋಜಾ ವೃತವನ್ನು ಮುಕ್ತಾಯಗೊಳಿಸಿದ ಮುಸ್ಲಿಂ ಬಂಧುಗಳು ಬೆಳಗ್ಗೆ ಶುಚಿರ್ಭೂತರಾಗಿ ಹೊಸ ಬಟ್ಟೆಯನ್ನು ಧರಿಸಿ ಲಘು ಉಪಹಾರವನ್ನು ಸೇವಿಸಿ ಜಾಮಿಯಾ ಮಸೀದಿ ಈದ್ಗಾಗಳಲ್ಲಿ ನಮಾಜ್ ಮಾಡಿದರು. ಮುಸ್ಲಿಂ ಬಂಧುಗಳು ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ನಮಾಜನ್ನು ಮಾಡಿದರು. ಈದ್ಗಾಗಳಲ್ಲಿ ನಮಾಜ್ ಮಾಡಿದ ನಂತರ ಮುಸ್ಲಿಂ ಬಂಧುಗಳು ಪರಸ್ಪರ ಆಲಿಂಗನ, ಹಸ್ತಲಾಘವದ ಮೂಲಕ ಶುಭಾಶಯಗಳನ್ನು ವಿನಿಮಯ ಮಾಡಿಕೊಂಡರು. ನಮಾಜ್ಗೆ ಬರುವಾಗ ಮುಸ್ಲಿಂ ಬಂಧುಗಳೆಲ್ಲರೂ ಒಟ್ಟುಗೂಡಿ ತಕ್ಬೀರ್ ಹೇಳುತ್ತಾ ಬಂದರು. ಹೊಸ ಬಟ್ಟೆಯನ್ನು ಧರಿಸಿ ಲವಲವಿಕೆಯಿಂದಿದ್ದ ಮುಸ್ಲಿಂ ಬಂಧುಗಳಲ್ಲಿ ಇಂದು ಸಂತೋಷ ಸಂಭ್ರಮ ಎದ್ದು ಕಾಣುತ್ತಿತ್ತು. ಮುಸ್ಲಿಂ ಬಂಧುಗಳು ಈ ದಿನ ತಮ್ಮ ಬಂಧುಗಳು ಮಿತ್ರರ ಮನೆಗಳಿಗೆ ಈದ್ ಉಲ್ ಫಿತರ್ ಹಬ್ಬದ ಶುಭಾಶಯಗಳನ್ನು ಹೇಳಿದರು. ಮಧ್ಯಾಹ್ನ ಬಂಧು ಮಿತ್ರರನ್ನ ತಮ್ಮ ಮನೆಗಳಿಗೆ ಆಹ್ವಾನಿಸಿ ಸುರ್ಕುರ್ಮಾ, ಬಿರಿಯಾನಿ, ಖೀರ್ ಊಟ ಮಾಡಿಸಿ ಸಂತಸಪಟ್ಟರು. ಈ ಸಂದರ್ಭದಲ್ಲಿ ಅಂಜುಮನ್ ಇಸ್ಲಾಂ ಕಮಿಟಿ ಅಧ್ಯಕ್ಷ ಬಾಬು ಸಾಬ್ ಬೆಟಗೇರಿ, ಯೂಸುಫ್ ಇಟ್ಗಿ, ಶಬ್ಬೀರ್ ಕಾಜಿ, ಅಸ್ಲಾಂ ಕೊಪ್ಪಳ್, ಖಲೀಲ್ ರಾಮದುರ್ಗ, ಅಬ್ದುಲ್ ಸೈಯದ್, ಬಾಷಾಸಾಬ್ ಚಿನ್ನೂರ್, ಶಫೀಕ್ ಮೂಗ್ನೂರ್, ಎಎಸ್ ಗದಗ್, ಮಲಿಕ್ ಯಲ್ಗಾರ್, ಮುಸ್ತಾಕ್ ಅತ್ತಾರ್, ಅಬ್ಬು ಹೊಸೂರ್, ದಾವಲ್ ಸಾಬ್ ಬಾಡಿನ್, ಹಕೀಬ್ ಹುಲ್ಲೂರ್, ಇಕ್ಬಾಲ್ ಎಲಿಗಾರ್, ಖಾದ್ರಿ ರಾಮದುರ್ಗ, ಸಮೀರ್ ವಾಸಿಂ, ರಾಮದುರ್ಗ ಮುತ್ತಜ್ಜ, ತೌಸೀಫ್ ಮುಲ್ಲಾ, ವಾಸಿಂ ಕೊಪ್ಪಳ್, ಫರ್ವೇಜ್ ಫಾಯೂಮ್, ಜಾಫರ್, ಯಾಸಿನ್ ಇಸ್ಲಾಂ, ಐಜಾಜ್ ಜಾಕೀರ್ ಜಾನ್ವಾಜ್ ಸೇರಿದಂತೆ ಮುಸ್ಲಿಂ ಬಂಧುಗಳು ಭಾಗವಹಿಸಿದ್ದರು.
अपने रब के हुजूर खौफ खाते हुए, अपने रब के खुशनुदी के लिए। मैं 7 साल का आलिम हूँ, गवर्नमेंट PU college का लेक्चरर हूँ, डॉक्टरी करता हूँ, डी फार्मा हुआ है, BMS की सर्टिफिकेट है। मेरी कमाई हक हलाल की है और मैं मेरी जिंदगी में खुदा की खुशनुदी के लिए अपनी जिंदगी गुजारा हूँ। मेरी जिंदगी में अगर कोताहियाँ
السلام عليكم ورحمة الله. السلام عليكم ورحمة الله.
الله أكبر. الله أكبر. الحمد لله رب العالمين. الرحمن الرحيم. مالك يوم الدين. إياك نعبد وإياك نستعين. اهدنا الصراط المستقيم. صراط ربنا ولا تحمل علينا إصرا كما حملته على الذين من قبلنا. ربنا ولا تحملنا ما لا طاقة لنا به. واعف عنا واغفر لنا وارحمنا، أنت مولانا فانصرنا على القوم الكافرين. اللهم احفظنا من كل بلاء الدنيا وعذاب الآخرة. اللهم اهدنا الصراط المستقيم. اللهم إنك عفو تحب العفو فاعف عنا. اللهم إنا أسألك الهدى والتقى والعفاف والغنى. اللهم اغفر للمؤمنين والمؤمنات والمسلمين والمسلمات.